ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರುವಂಥ ಈ ಸಣ್ಣದೊಂದು ಪರಿಹಾರ ಎಷ್ಟೋ ಜನ ನಂಗೆ ಆಲ್ರೆಡಿ ಕೇಳ್ತಾ ಇದ್ದರು, ಶತ್ರುನಾಶಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ. ಶತ್ರುನಾಶ ಅಂತ ಹೇಳಬೇಕಾದ್ರೆ ನಾವು ಕೆಲವೊಂದು ಪರಿಹಾರಗಳು ಮಾಡುವಂಥ ಸಮಯದಲ್ಲಿ ಕೆಲವರಿಗೆ ಯೋಚನೆ ಇರುತ್ತೆ, ಇದು ನಾನು ಮಾಡೋದ್ರಿಂದ ಶತ್ರುಗಳಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನುವಂಥದ್ದು. ಆ ರೀತಿ ಯಾವುದೂ ಆಗೋದಿಲ್ಲ. ಇದು ಯಾವ ರೀತಿ ನಾವು ಮಾಡೋದು, ಯಾವ ದಿನ ನಾವು ಮಾಡಬೇಕು, ಈ ಪರಿಹಾರ ಮಾಡೋದ್ರಿಂದ ಯಾವ ರೀತಿ ನಮಗೆ ರಿಸಲ್ಟ್ ಸಿಗುತ್ತೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ಗಳು ಬರೋದಿಲ್ಲ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಿಲ್ಲಿ ಓಂ ಶ್ರೀ ಭೈರವಾಯ ನಮಃ ಅಂತ ಕಮೆಂಟ್ ತಿಳಿಸಿ. ಹಾಗೆ ನಿಮ್ಮವರೆಗೂ ತಲುಪಿದೆ ಅನ್ನೋ ಖುಷಿ ನನಗೂ ಕೂಡ ಇರುತ್ತೆ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಶತ್ರುಗಳ ಬಗ್ಗೆ ಮಾತಾಡಬೇಕಾದ್ರೆ ಎಷ್ಟೋ ಜನಕ್ಕೆ ಶತ್ರುಗಳು ಯಾರು ಅನ್ನೋದು ಗೊತ್ತಿರುತ್ತೆ. ಈ ರೀತಿ ನನಗೆ ಶತ್ರುಗಳಿದ್ದಾರೆ ಅಂತ ಹೇಳೋಕ್ಕೆ ಹೆಸರುಗಳು ಕೆಲವರಲ್ಲಿರುತ್ತೆ. ಆದರೆ ಕೆಲವರು ಹೇಳ್ತಾರೆ ನನಗೆ ಶತ್ರುಗಳೇ ಇರಲ್ಲ ಅನ್ನೋಂಥದ್ದು. ಆ ರೀತಿ ಇರೋದೇ ಇಲ್ಲ. ನಾವು ಶತ್ರುಗಳು ಅಂತ ಯಾವಾಗ ಯಾರಿಗೆ ಹೇಳ್ತೀನಿ ಅಂದರೆ, ನಮ್ಮ ಮನೆಯಲ್ಲಿರುವಂಥ ಸಮಯದಲ್ಲಿರ್ಬೋದು, ಇಲ್ಲ ನಾವು ಕೆಲಸ ಮಾಡುವಂಥ ಜಾಗದಲ್ಲಿರ್ಬೋದು, ಯಾರಾದರೂ ನಮಗೆ ಕೆಟ್ಟದ್ದು ಬಯಸ್ತಿದ್ದಾರೆ, ಅದು ಮುಂದೆ ತೋರಿಸ್ತಿಲ್ಲ ಅಂದ್ರೂ ಮನಸ್ಸಲ್ಲಿ ಇಲ್ಲ ನಿಮಗೇನಾದರೂ ಒಳ್ಳೇದಾಗ್ತಿದ್ರೆ ಅವರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನುವಂಥ ಒಂದು ಸಿಚುವೇಶನ್ ಬಂದಿದೆ ಅಂದರೆ ಅವರು ನಮ್ಮ ಶತ್ರುಗಳಾಗೆ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಅಂದರೆ ನಿಮಗೊಂದು ಇನ್ಕ್ರಿಮೆಂಟ್ ಆಗೋದಿರ್ಬೋದು, ಇಲ್ಲ ನಿಮಗೇನಾದರೂ ಮನೇಲಿ ಒಳ್ಳೇದಾಗ್ತಿದೆ ಅಂತ ನೀವು ಶೇರ್ ಮಾಡುವಂಥದ್ದಿರ್ಬೋದು. ಈ ಸನ್ನಿವೇಶದಲ್ಲಿ ಎಷ್ಟೋ ಜನಕ್ಕೆ ಅದು ಒಳಗಿಂದ ಒಂದು ನೋವಾದರೂ ಆಗ್ಬೋದು, ಕೆಲವರಿಗೆ ಇಲ್ಲ ಇಷ್ಟ ಆಗದಿರೇ ಇರ್ಬೋದು. ಈ ರೀತಿ ಆಗುವಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿರಲ್ಲ ಅವ್ರೇನು ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು. ಖುಷಿ ಖುಷಿಯಾಗಿ ನಮ್ಮ ಮುಂದೆ ಕೂತಿರ್ತಾರೆ. ಆವಾಗ ನಾವೇನು ಅನ್ಕೊತೀವಿ, ಎಲ್ಲರಿಗೂ ನನ್ನ ವಿಷಯದಿಂದ ನಾನೇನು ಹೇಳ್ತಿದ್ದೀನಿ ಅದನ್ನು ಶೇರ್ ಮಾಡ್ತಿದ್ದೀನಿ, ಅದರಿಂದ ಅವರಿಗೆ ಖುಷಿ ಆಗ್ತಿದೆ ಅನ್ನುವಂಥ ಒಂದು ಭಾವನೆಯಲ್ಲಿ ನಾವು ಉಳ್ಕೊಂಡಿರ್ತೀವಿ. ಆದರೆ ಕೆಲವೊಂದು ಸಮಯದಲ್ಲಿ ಆ ರೀತಿ ಇರಲ್ಲ. ಕೆಲವರಿಗೆ ಬೇಜಾರಾಗ್ಬೋದು, ಕೆಲವ್ರು ಹೇಳ್ತಾರೆ ನಾನು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅನ್ನುವಂಥದ್ದು. ಇದು ನಿಮಗೆ ಖುಷಿ ವಿಷಯ ಇರ್ಬೋದು, ನೀವು ಬಂದು ಶೇರ್ ಮಾಡ್ತೀರಾ ಎಲ್ಲೋ ಒಂದು ಕಡೆ. ಆದರೆ ಬೇರೆ ಯಾರು ಇರ್ತಾರೋ ಅವ್ರಿಗೆ ಮನೆ ಇಲ್ದಿರೇ ಇರ್ಬೋದು, ಅಲ್ಲಿ ಇರಬಹುದು, ಆದ್ರೂ ನಿಮಗೆ ಆಗೋದು ಅವ್ರಿಗೆ ಇಷ್ಟ ಇರಲ್ಲ. ಈ ರೀತಿಯಾದಂಥ ಒಂದು ವಿಷಯಗಳಿರುತ್ತೆ. ಅದು ನಮಗೆ ಗೊತ್ತಾಗೋದಿಲ್ಲ. ಆ ಒಂದು ಸಮಯದಲ್ಲಿ ಯಾರಾದರೂ ನಮಗೆ ಕೇಡು ಬಯಸ್ತಿದ್ದಾರೆ ಅನ್ನುವಂಥದ್ದಾದರೆ ಅವರು ನಮ್ಮ ಶತ್ರುಗಳಾಗೇ ಉಳಿತಾರೆ ಅನ್ನುವಂಥದ್ದೇ ಅರ್ಥ. ಅದು ಬಿಟ್ಟು ನಮ್ಮ ಮುಂದೆ ತುಂಬ ಕ್ರೂರವಾಗಿ ಬಿಹೇವ್ ಮಾಡಬೇಕು, ನಮಗೆ ತೊಂದರೆ ಕೊಡಬೇಕು, ಆವಾಗಲೇ ಅವ್ರು ನಮ್ಮ ಶತ್ರುಗಳು ಅನ್ನುವಂಥ ಯೋಚನೆ ತಪ್ಪು. ಅವರು ಅಟ್ಲೀಸ್ಟ್ ರಿಯಾಕ್ಟ್ ಮಾಡ್ತಿರ್ತಾರೆ, ಇವರು ನಮ್ಮ ಮುಂದೆ ಏನೂ ತೋರಿಸ್ಕೊಳ್ಳಲ್ಲ, ಹಿಂದೆಯಿಂದಾನೇ ನಮಗೆ ಮನಸ್ಸಿಂದ ಅವರು ಶಾಪ ಹಾಕ್ತಿರ್ಬಹುದು, ಇಲ್ಲ ಏನಾದರೂ ಕೇಡು ಬಯಸ್ತಿರ್ಬೋದು. ಆ ಒಂದು ರೀತಿ ನಿಮಗೆ ಆಗ್ತಿದೆ ಅಂದರೂ ಕೂಡ ಅವರು ನಮ್ಮ ಶತ್ರುಗಳಂತಲೇ ಹೇಳ್ಬೋದು. ಹಾಗಾಗಿ ನಾನೇನು ಹೇಳ್ತೀನಿ ನಿಮಗೆ ಅಂದರೆ, ನಮಗೆ ಎಷ್ಟೊಂದು ಸರಿ ಗೊತ್ತಾಗೋದಿಲ್ಲ ನಮಗೆ ಶತ್ರುಗಳಿದ್ದಾರೋ ಇಲ್ವೋ ಅನ್ನೋವಂಥದ್ದು. ಆದರೆ ನಮಗೆಲ್ಲೋ ಒಂದು ಕಡೆ ಶಾಪ ಸಿಗುವಂಥದ್ದು, ಇಲ್ಲ ಕೆಟ್ಟದಾಗಿ ಯಾರೋ ನಮ್ಮ ಮೇಲೆ ಏನಾದರೂ ಒಂದು ಮನಸಾರೆ ಅಂದ್ಕೊಳ್ಳೋದಿರ್ಬೋದು. ಈ ರೀತಿ ಎಲ್ಲ ಆದಾಗ ಏನಾಗುತ್ತೆ, ನಮಗೆ ಆಗಬೇಕಾಗಿರುವಂಥ ಒಳ್ಳೆ ವಿಷಯಗಳೇನಿದೆ ನಮ್ಮ ಲೈಫಲ್ಲಿ, ಒಳ್ಳೆ ವಿಷಯ ಏನು ನಡಿಬೇಕಾಗಿದೆ ಅವೆಲ್ಲ ನಡೆಯೋದೇ ಇಲ್ಲ. ನಮಗಿಲ್ಲ ಮನಿ ರಿಲೇಟೆಡ್ ಇರ್ಬೋದು, ಬೇರೆ ಯಾವುದಾದ್ರೂ ಆರೋಗ್ಯದ ರಿಲೇಟೆಡ್ ಇರ್ಬೋದು, ಇಲ್ಲ ಮನೇಲಿ ಯಾರಿಗಾದ್ರೂ ಒಬ್ರಿಗೆ ತೊಂದರೆ ಆಗೋಂಥದ್ದು ಇರ್ಬೋದು. ಈ ರೀತಿ ಆಗ್ತಾ ಇರುತ್ತೆ. ನಮ್ಮ ಶತ್ರುಗಳು ಬೇಕು ಅಂತ ನಮಗೆ ಈ ರೀತಿ ಆಗಲಿ ಅನ್ನೋದೇನು ಅಂದ್ಕೊಳ್ಳಲ್ಲ. ಆದರೆ ನಮಗೆ ತಟ್ಟುವಂಥ ಸಣ್ಣ ಪುಟ್ಟ ಶಾಪಗಳಿರ್ಬೋದು, ಇಲ್ಲ ಈ ರೀತಿಯಾದಂಥ ಕೇಡು ಯಾರು ಬಯಸ್ತಿರ್ತಾರಲ್ವ, ಅದು ನಮಗೆ ನೆಗೆಟಿವ್ ಆಗಿ ರಿಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನಮ್ಮ ಮೇಲಿರ್ಬೋದು, ಇಲ್ಲ ನಮ್ಮ ಮನೆಗಳಲ್ಲಿರುವಂಥ ಯಾರ ಮೇಲಾದರೂ ಇರ್ಬೋದು. ಈ ರೀತಿ ಆಗದೇ ಇರೋಕ್ಕೋಸ್ಕರನೇ ಈ ಒಂದು ಸಣ್ಣ ಪರಿಹಾರ ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು. ಇದು ನೀವು ತಿಂಗಳಿಗೆ ಒಂದ್ಸರಿ ಇಲ್ಲ 3 ಮಂತ್ಸ್ ಒಂದ್ಸರಿ ಈ ರೀತಿ ಮಾಡೋದ್ರಿಂದ ಈ ಸಣ್ಣ ಪುಟ್ಟದಾದಂಥ ಈ ಶತ್ರುಗಳ ಕಾಟ ಏನಿದೆ ಅದರಿಂದ ನಾವು ಹೊರಗಡೆ ಬರೋಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕೆಲವರಿಗೆ ಶತ್ರುಗಳು ಯಾರು ಅಂತ ಗೊತ್ತಿರುತ್ತೆ, ಇಲ್ಲ ಕೆಲವರಿಗೆ ತುಂಬ ಕೆಟ್ಟ ರೀತಿಯಲ್ಲಿ ಅವರಿಂದ ತೊಂದರೆಗಳಾಗ್ತಾ ಇರುತ್ತೆ. ಈ ರೀತಿ ಆದರೂ ಕೂಡ ಈ ಒಂದು ಪರಿಹಾರ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆಯ ರಿಸಲ್ಟು ಸಿಗುತ್ತೆ. ಇನ್ನು ಈ ಪರಿಹಾರನ ನೀವು ಮಾಡಬೇಕಾಗಿರುವಂಥ ದಿನ ಯಾವುದು ಅಂತ ನೋಡೋದಾದರೆ ಸೋಮವಾರ, ಶನಿವಾರ, ಮಂಗಳವಾರ, ಈ 3 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಒಂದೇ ಸರಿ ಮಾಡಬೇಕಾಗಿರುವಂಥದ್ದು. ಮತ್ತೆ ನೀವು ಇದನ್ನು ಬಿಟ್ಟು ಒಂದು ತಿಂಗಳಿಗೆ ಒಂದು ಸರಿ ನೀವು ಇದನ್ನು ಮಾಡೋದ್ರಿಂದ ಯಾವುದಾದ್ರೂ ಒಂದು ರೀತಿಯ ದೃಷ್ಟಿದೋಷ ಇರ್ಬೋದು, ಶತ್ರು ಶಾಪ ಇರ್ಬೋದು, ಈ ರೀತಿಯಾದಂಥ ಏನಾದರೂ ಒಂದು ತೊಂದರೆ ನಿಮಗಿದ್ದರೆ ಗೊತ್ತಿದ್ದರೂ ಗೊತ್ತಿಲ್ಲದೆ ಇರೋದು ಕೂಡ ನಿಮಗೆ ಅದು ಕ್ಲಿಯರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಪಾಸಿಟಿವ್ ಆಗಿ ಟ್ರೈ ಮಾಡ್ತಾ ಹೋಗಿ. ನಿಮ್ಮ ಮೈಂಡಲ್ಲಿ ಗೊತ್ತಿರಬೇಕು ಇದು ಮಾಡ್ತಾನೆ ನಿಮ್ಮದು ಏನೇ ದೋಷ ಏನಿದೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅನ್ನುವಂಥ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ನೀವು ಈ ಒಂದು ಪರಿಹಾರನ ಮಾಡಬೇಕು. ಇನ್ನು ನೀವು ಇದು ಮಾಡೋದ್ರಿಂದ ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರಿಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ನಿಮ್ಮಿಂದ ಈ ದೋಷ ಏನಿದೆ ಅದನ್ನು ನಿವಾರಣೆ ಮಾಡ್ಕೋತಿದ್ದೀವಿ ಹೊರತು ನಾವು ಇದರಿಂದ ಯಾರಿಗೂ ತೊಂದರೆಗಳೇನೂ ಕೊಡ್ತಾ ಇಲ್ಲ. ಇನ್ನು ಇದು ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥದ್ದು 4 ಪೆಪ್ಪರ್, ಅಂದರೆ ಮೆಣಸು, ಕರಿಮೆಣಸು. ಅದು ಚೆನ್ನಾಗಿರುವಂಥದ್ದು, ಒಡೆದೋಗದೆ ಇಲ್ಲದೆ ಇರುವಂಥದ್ದು, ಕೆಲವೊಂದು ಒಂಥರ ಕಲರ್ ಚೇಂಜ್ ಆಗಿರುವಂಥದ್ದು ಇರುತ್ತೆ. ಆ ರೀತಿ ಎಲ್ಲ ಇಲ್ದಿರ 4 ಅಲ್ವಾ ನಮಗೆ ಬೇಕಾಗಿರೋದು, ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದಂತನ ನೋಡಿಕೊಂಡು ತಗೊಳ್ಳಿ. ಅದನ್ನು ನಿಮ್ಮ ಎಡಗೈಯಲ್ಲಿ ನೀವು ಇಟ್ಕೋಬೇಕು. ಇದು ಮಾಡಬೇಕಾಗಿರುವಂಥ ಸಮಯ ಬಂದು ಸಾಯಂಕಾಲ ಮಾಡಬೇಕು. 8 ಗಂಟೆ ಒಳಗಡೆ ನೀವು ಮಾಡ್ಬೋದು. ಆದರೆ ಒಂದು ಸ್ವಲ್ಪ ಕತ್ಲಾಗಿದ ಮೇಲೆ ಮಾಡಿದರೆ ಸ್ವಲ್ಪ ರಿಸಲ್ಟು ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಹಾಗಾಗಿ 8 ಗಂಟೆ ಒಳಗಡೆ ಮಾಡೋಕ್ಕೆ ಟ್ರೈ ಮಾಡಿ ಸಾಕು. ಅಂದರೆ ಕತ್ಲಾದ್ಮೇಲಿಂದ ಒಂದು 8 ಗಂಟೆ ಒಳಗಡೆ. ಇನ್ನು ನಿಮಗೆ ಬೇಕಾಗಿರುವಂಥದ್ದು ಒಂದು ವೈಟ್ ಶೀಟು, ಸಣ್ಣ ಶೀಟ್ ಸಾಕು. ಅಂದರೆ ಈ ಪೆಪ್ಪರ್ನ ನಾವು ಅದಕ್ಕಿಟ್ಟು ಫೋಲ್ಡ್ ಮಾಡೋಕ್ಕೆ ಎಷ್ಟು ನಿಮಗೆ ದೊಡ್ಡ ಪೇಪರ್ ಬೇಕೋ ಅಷ್ಟೇ ದೊಡ್ಡ ಪೇಪರ್ ತೊಗೊಂಡ್ರೆ ಸಾಕು. ಸಿಕ್ಕಾಪಟ್ಟೆ ದೊಡ್ಡ ಪೇಪರ್ ಬೇಕಾಗಿಲ್ಲ. ಇನ್ನು ಈ ಪೇಪರ್ನ ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ಪೆಪ್ಪರ್ ಏನಿದೆ ಅದನ್ನು ನಿಮ್ಮ ಬಲಗೈಯಲ್ಲಿ ಎತ್ಕೋಬೇಕು. ಫಸ್ಟು ಒಂದು ಮೆಣಸು ಕೈಯಲ್ಲಿ ಬಲಗೈಯಲ್ಲಿ ಇಟ್ಕೊಂಡು ನೀವು ಓಂ ಶ್ರೀ ಭೈರವಾಯ ನಮಃ ಅಂತ ಹೇಳಿ ಈ ಪೇಪರ್ ಮೇಲೆ ನೀವು ಇಡಬೇಕು. ನಂತರ ಮತ್ತೆ ಎಡಗೈಯಿಂದ ಇನ್ನೊಂದು ಮೆಣಸು ಎತ್ಕೊಂಡು ಮತ್ತೆ ಓಂ ಶ್ರೀ ಭೈರವಾಯ ನಮಃ ಅಂತ ಹೇಳಿ ಮತ್ತೆ ಇದೇ ಪೇಪರ್ ಒಳಗಡೆ ಮತ್ತೆ ಇಡಬೇಕಾಗತ್ತೆ. ಆ ರೀತಿ 4 ಮೆಣಸು ಏನಿದೆ ಅದನ್ನು ತಗೊಂಡು ಈ ರೀತಿ ಹೇಳಿ ಈ ವೈಟ್ ಪೇಪರಲ್ಲಿಟ್ಟು ಈ ಪೇಪರ್ನ ನೀವು ನೀಟಾಗಿ ಮಡಚಿ ನಂತರ ಆ ಮಡಚಿರುವಂಥ ಶೀಟ್ ಏನಿದೆ ಅದನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ನೀವು ಮನಸ್ಸಲ್ಲಿ ಬೇಡ್ಕೋಬೇಕಾದ್ರೆ ನಿಮಗೆ ಶತ್ರುಗಳ ಹೆಸರು ಗೊತ್ತಿದ್ದೇ ಆಗಿದ್ದಲ್ಲಿ ಅವರ ಹೆಸರನ್ನು ಹೇಳಿ ಶತ್ರುನಾಶಾಯ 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 ಅಂತ ಹೇಳಿ. ಇಲ್ಲ ನಿಮಗೆ ಯಾರೂ ಹೆಸರು ಗೊತ್ತಿಲ್ಲ ಅಂದರೆ ಇಷ್ಟೇ ಹೇಳಿ ಸಾಕು. ಹೆಸರು ಗೊತ್ತಿದ್ದೇ ಆಗಿದ್ದಲ್ಲಿ ನೀವು ಅವರ ಹೆಸರನ್ನು ಹೇಳಿ ಈ ರೀತಿ 3 ಸರಿ ನೀವು ಹೇಳಬೇಕಾಗತ್ತೆ. ಅವ್ರ ಶತ್ರುಗಳ ನಾಶ ಆಗಲಿ ಅಂತ ನೀವು ಬೇಡ್ಕೋಬೇಕಾಗತ್ತೆ. ನಂತರ ಅಂದರೆ ನಿಮ್ಮ ಮನಸ್ಸಲ್ಲಿ ನಿಮಗೇನಾದರೂ ಗೊತ್ತಿದ್ದರೆ, ನಿಮಗೇನೂ ಗೊತ್ತಿಲ್ಲ ಅಂದರೆ ಯಾರ ಹೆಸರು ಹೇಳೋದು ಬೇಡ, ಇಷ್ಟೇ 3 ಸರಿ ಹೇಳಿ ನೀವು ಅದನ್ನು ಬರ್ನ್ ಮಾಡ್ಬೋದು. ನಿಮಗೆ ಶತ್ರುಗಳ ಹೆಸರು ಗೊತ್ತಿದೆ, ಅವರಿಂದ ಏನು ತೊಂದರೆ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಿದ್ದರೆ ನೀವು ಅದನ್ನು ಮೈಂಡಲ್ಲಿ ರೀಕಾಲ್ ಮಾಡ್ಕೋಬೋದು. ನನಗೆ ಈ ಥರ ಆಗ್ತಿದೆ ಅನ್ನೋದನ್ನು ರೀಕಾಲ್ ಮಾಡಿದಾಗ ಏನಾಗುತ್ತೆ, ಅದನ್ನು ನಾಶ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಶತ್ರುಗಳ ಹೆಸರು ಹೇಳಿ ಅದು ಏನು ನಿಮಗೆ ಎಫೆಕ್ಟ್ ಆಗ್ತಿದೆ ಅನ್ನೋದನ್ನು ಕೂಡ ನೀವು ಅದನ್ನು ಅಲ್ಲಿ ಮೈಂಡಲ್ಲಿ ತೊಗೊಂಬರ್ಬೇಕು. ಅಂದರೆ ನಿಮ್ಮ ಮೈಂಡಲ್ಲಿ ಇಮ್ಯಾಜಿನೇಷನ್ಗೆ ಬರಬೇಕು, ಯಾವ ರೀತಿ ನಿಮಗೆ ತೊಂದರೆ ಆಗ್ತಿದೆ ಅದು ನಾಶ ಆಗಲಿ ಅಂತ. ಅದಾಗಿದ ತಕ್ಷಣ ಶತ್ರುನಾಶಾಯ ನಮಃ ಅಂತ ಹೇಳಿದ ಮೇಲೆ 3 ಸರಿ ಹೇಳಿದ ನಂತರ ನೀವು ಈ ಪೇಪರ್ ಏನಿದೆ ಅದನ್ನು ನೀವು ಬರ್ನ್ ಮಾಡಬೇಕಾಗತ್ತೆ. ಬರ್ನ್ ಮಾಡಬೇಕಾದ್ರೆ ನಿಮಗೆ ಸಿಕ್ಕಾಪಟ್ಟೆ ಬೆಂಕಿಯೆಲ್ಲ ಏನೂ ಬೇಕಾಗಿಲ್ಲ. ನೀವು ಇವಾಗ ಫ್ಲ್ಯಾಟಲ್ಲಿರಲ್ಲ ಇರೋರಾದರೆ ಒಂದು ಸಣ್ಣ ಮಡಿಕೆ ಇಲ್ಲ ಏನಾದರೂ ಒಂದು ಬೌಲು, ನಿಮ್ಗೆ ಬೇಡದೇ ಇರೋವಂಥ ಬೌಲ್ ಏನಾದರೂ ಇದ್ದರೆ ಸ್ಟೀಲ್ ಬೌಲ್ ಇರ್ಬೋದು, ಇಲ್ಲ ನೀವು ಪೂಜಾ ರೂಮಲ್ಲಿ ಯೂಸ್ ಮಾಡದಿರೋವಂಥದ್ದು ಏನಾದರೂ ಐಟಮ್ಸ್ ಆ ರೀತಿ ಬರ್ನ್ ಮಾಡೋಕ್ಕೆ, ಅಂದರೆ ಸಾಂಬ್ರಾಣಿ ಎಲ್ಲ ಬರ್ನ್ ಮಾಡೋಕ್ಕೆ ಏನು ಯೂಸ್ ಮಾಡ್ತೀರಲ್ವ, ಆ ರೀತಿ ನೀವು ಯೂಸ್ ಮಾಡದೇ ಇರೋವಂಥ ಐಟಮ್ ಯಾವುದಾದ್ರೂ ಇದ್ದರೆ ಅದರಲ್ಲೂ ಕೂಡ ಒಂದೆರಡು ಮೂರು ಕರ್ಪೂರನ ಹಚ್ಚಿ ನಂತರ ಈ ಪೇಪರ್ನ ಅದಕ್ಕಿಟ್ಟು ಬರ್ನ್ ಮಾಡ್ಬೋದು. ಯಾಕಂದರೆ ಈ ಪೇಪರ್ ತುಂಬ ಸಣ್ಣದಾಗಿರೋದ್ರಿಂದ ಒಂದೆರಡು ಕರ್ಪೂರ ಹಚ್ಚಿ ನೀವು ಇದನ್ನು ಬರ್ನ್ ಮಾಡ್ಬೋದು. ಇಲ್ಲ ನಮ್ಮ ಮನೆ ಹೊರಗಡೆ ಜಾಗ ಇದೆ ಅಂದರೆ ನಿಮ್ಮ ಮನೆ ಹೊರಗಡೆ ನೀವು ಇದನ್ನು ಹಚ್ಬೋದು. ಆದರೆ ಫ್ಲ್ಯಾಟಲ್ಲಾದರೂ ಸರಿ ಮನೆಯಲ್ಲಾದರೂ ಸರಿ ನಿಮ್ಮ ಬಾಗಿಲ ಹೊರಗಡೆ ನೀವು ಇದನ್ನು ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಬಾಗಿಲ ಮುಂದೆ ಅಂತ ನಾನು ಹೇಳ್ತಿಲ್ಲ, ಮನೆಯಿಂದ ಆಚೆ ಅನ್ನುವಂಥ ಉದ್ದೇಶ. ಹಾಗಾಗಿ ಹೊರಗಡೆ ಬರುವಂಥ ಜಾಗ ಎಲ್ಲಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದು ಬಾಲ್ಕನಿ ಇರ್ಬೋದು, ಇಲ್ಲ ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಜಾಗ ಇದ್ದರೆ, ನಿಮಗೆ ಜಾಸ್ತಿ ಜಾಗ ಇದೆ, ನೀವು ಮನೆ ಹತ್ರ ಬೆಂಕಿ ಎಲ್ಲ ಹಾಕೋ ಥರ ಅಂದರೆ ಕಸನೆಲ್ಲ ಬರ್ನ್ ಮಾಡ್ತೀರಾ ಅಂದರೆ ಅಲ್ಲಿ ಹಾಕೋದಾದರೂ ಮಾಡ್ಕೋಬೋದು. ಇಲ್ಲ ನಾನು ಹೇಳಿದ ರೀತಿಯಲ್ಲಿ ಕರ್ಪೂರ ಹಚ್ಚಿ ಸಣ್ಣದಾಗಿ ಇದು ಫುಲ್ಲಾಗಿ ಬರ್ನ್ ಆಗುತ್ತೆ. ಅದು ಬರ್ನ್ ಆಗೋಕ್ಕೆ ನೀವು ಬಿಡಬೇಕು. ಇದು ಬರ್ನ್ ಆದಮೇಲೆ ಇದು ಮುಗೀತು ಅಂತಲೇ ಅಂದ್ಕೊಳ್ಳಿ. ನಂತರ ಇದು ಬೆಳಗ್ಗೆ ನೀವು ಎದ್ದಿದ ಮೇಲೆ ಎಲ್ಲಾದರೂ ಯಾರೂ ತುಳಿದಿರೋಂಥ ಜಾಗದಲ್ಲಿ ಅದರ ಆ್ಯಶಸ್ ಏನಿದೆ ಅದನ್ನು ಬಿಸಾಕ್ಬೋದು. ಅದೇನು ನಿಮಗೆ ಜಾಸ್ತಿ ಇರಲ್ಲ, ಸಣ್ಣದಾಗಿರುತ್ತೆ ಪೇಪರಲ್ಲಿ. ಹಾಗಾಗಿ ನೀವು ಎಲ್ಲಾದರೂ ಯಾರೂ ತುಳಿದಿರೋಂಥ ಜಾಗ ಇಲ್ಲ ಎಲ್ಲಾದರೂ ಪಾಟ್ ಒಳಗಡೆ ಎಲ್ಲಾದರೂ ಮಣ್ಣಲ್ಲಿ ಊತಾಕ್ಬೋದು ಅಂದರೆ ಊತಾಕ್ಬೋದು. ಈ ರೀತಿ ಮಾಡ್ಬೋದು. ಇದೇನು ತುಂಬ ಹೆವಿ ಆಗಿರೋಂಥ ಬರ್ನ್ ಮಾಡಿರೋವಂಥದ್ದು ಏನೂ ಇರಲ್ಲ. ಸಣ್ಣ ಪೇಪರ್ ಇರೋದ್ರಿಂದ ನಿಮಗೆ ಈ ಕರ್ಪೂರ ಬರ್ನ್ ಆದಮೇಲೆ ಏನಿರುತ್ತೆ ಒಂಚೂರು ಆ್ಯಶಸ್ ಅಷ್ಟೇ ಇರುತ್ತೆ. ಅದನ್ನು ನೀವೆಲ್ಲರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕ್ಬೋದು. ಈ ರೀತಿ ಪ್ರತಿ ತಿಂಗಳು ಇಲ್ಲ ಪ್ರತಿ 3 ಮಂತ್ಸ್ ಒನ್ಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಯಾವುದೇ ರೀತಿಯಾದಂಥ ಶತ್ರು ದೋಷ ನಿಮಗೆ ತಟ್ಟಲ್ಲ, ಶತ್ರು ಶಾಪ ನಿಮಗೆ ತಟ್ಟಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಂಬಂದಾಗ ನಮಗೆ ಆ ತಟ್ಟು ಆಗ್ತಿರುವಂಥ ನೆಗೆಟಿವ್ ಆಗಿರುವಂಥ ಎಫೆಕ್ಟ್ ಏನಿದೆ ಆರೋಗ್ಯದಲ್ಲಿರ್ಬೋದು, ಹಣಪರವಾದಂಥ ವಿಷಯಗಳಲ್ಲಿರ್ಬೋದು, ಏನಾದರೂ ಬ್ಲಾಕೇಜಸ್ ಆಗ್ತಿದ್ರೆ ಅದೆಲ್ಲ ದೋಷ ದೂರ ಆಗ್ತಾ ಬರುತ್ತೆ. ಇದನ್ನು ನೀವು ಮಾಡ್ಕೊಂಡು ಬಂದಷ್ಟು ಒಳ್ಳೆಯದು. ಯಾಕೆಂದರೆ ಎಷ್ಟೋ ಸರಿ ನಾನು ಹೇಳ್ತೀನಿ, ನೆಗೆಟಿವ್ ಎನರ್ಜಿ ತುಂಬಿಕೊಂಡಾಗ ಪಾಸಿಟಿವ್ ಆಗಿರುವಂಥ ರಿಸಲ್ಟ್ಗಳು ನಮಗೆ ಬರೋದನ್ನು ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಅದು ಅವಾಯ್ಡ್ ಆಗೋಕ್ಕೆ ಈ ಒಂದು ಪರಿಹಾರ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಹೇಳಿದಾಗೆ ತಿಂಗಳಿಗೆ ಇಲ್ಲ 3 ಮಂತ್ಸ್ ಒಂದ್ಸರಿ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅನ್ನೋಂಥ ನಂಬಿಕೆ ಮೇಲೆ ನಾನು ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಇದು ಒಳ್ಳೆಯದಾಗಿದೆ ಕೂಡ, ಹಾಗೆ ನಿಮಗೂ ಹೆಲ್ಪ್ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ಇನ್ನು ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.